ನಮಸ್ಕಾರ. ಇವತ್ತು ನಾವು ಭಾರತೀಯ ಕಾವ್ಯಮೀಮಾಂಸೆಯ ಬಗ್ಗೆ ಆಳವಾಗಿ ಚರ್ಚಿಸೋಣ.
ನಮಸ್ಕಾರ.
ಸಾವಿರಾರು ವರ್ಷಗಳಿಂದ ನಮ್ಮ ವಿದ್ವಾಂಸರು ಕೇಳ್ತಾ ಬಂದಿರೋ ಪ್ರಶ್ನೆ, ಆಕ್ಚುಲಿ ಕಾವ್ಯ ಅಂದ್ರೆ ಏನು, ಅದರ ನಿಜವಾದ ಸತ್ವ, ಅದರ ಒಂದು ಆತ್ಮ ಅಂತಾರಲ್ಲ, ಅದು ಎಲ್ಲಿದೆ? ಈ ಒಂದು ರೋಚಕವಾದ ಹುಡುಕಾಟದ ದಾರಿಯಲ್ಲಿ ನಾವಿವತ್ತು ಸ್ವಲ್ಪ ನೋಡೋಣ.
ಖಂಡಿತ.
ಇದು ನೋಡಿ ಕೇವಲ ಸಾಹಿತ್ಯ ವಿಮರ್ಶೆ ಅಷ್ಟೇ ಅಲ್ಲ, ಇದೊಂದು ಸೌಂದರ್ಯ ಅಂದ್ರೆ ಏನು, ಅನುಭವದ ಸ್ವರೂಪ ಏನು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ನಾವು ಕಾವ್ಯದ ವ್ಯಾಖ್ಯಾನದಿಂದ ಶುರು ಮಾಡಿ ಅದರ ಉದ್ದೇಶ ಏನು, ಆಮೇಲೆ ಮುಖ್ಯವಾಗಿ ಅದರ ಜೀವಾಳ, ಅದರ ಆತ್ಮ ಅಂತ ಪರಿಗಣಿಸಲಾದ ಬೇರೆ ಬೇರೆ ಸಿದ್ಧಾಂತಗಳಿವೆಯಲ್ಲ.
ಹೌದು, 6 ಸಿದ್ಧಾಂತಗಳು.
ಹೌದು, ಅವುಗಳ ಒಳನೋಟಗಳನ್ನ ಸ್ವಲ್ಪ ಪರಿಶೀಲಿಸೋಣ.
ಸರಿ, ಹಾಗಾದ್ರೆ ಮೊದಲಿಗೆ ಮೂಲಭೂತ ಪ್ರಶ್ನೆನೇ ಇದು, ಕಾವ್ಯ ಅಂದ್ರೆ ಏನು? ಹಲವು ಆಚಾರ್ಯರು ಭಾಮಹ, ದಂಡಿ, ವಾಮನ ಎಲ್ಲರೂ ಬೇರೆ ಬೇರೆ ರೀತಿ ಹೇಳಿದ್ದಾರಲ್ಲ.
ಹೌದು ಹೌದು. ಭಾಮರು ಶಬ್ದಾರ್ಥೌ ಸಹಿತೌ ಕಾವ್ಯಂ ಅಂದ್ರು. ಅಂದ್ರೆ ಶಬ್ದ ಮತ್ತು ಅರ್ಥದ ಸರಿಯಾದ ಜೋಡಣೆನೇ ಕಾವ್ಯ ಅಂತ. ಯಾಕೆ ಆಗ ಅದನ್ನ ಅಷ್ಟು ಒತ್ತಿ ಹೇಳಿದ್ರು?
ಬಹುಶಃ ಆ ಕಾಲದಲ್ಲಿ ಅಂದ್ರೆ ಕಾವ್ಯವನ್ನ ಬೇರೆ ಶಾಸ್ತ್ರಗಳಿಂದ ಕೇವಲ ವಿಷಯ ಹೇಳ್ತಾ ಹೋಗೋದ್ರಿಂದ ಅದರಿಂದ ಬೇರ್ಪಡಿಸೋಕೆ ಈ ವ್ಯಾಖ್ಯಾನ ಬೇಕಾಡೀತೇನೋ.
ಹೋ,
ಕಾವ್ಯದಲ್ಲಿ ನೋಡಿ, ಶಬ್ದದ ಸೌಂದರ್ಯನೂ ಇಂಪಾರ್ಟೆಂಟ್, ಅದು ಕೊಡುವ ಅರ್ಥನೂ ಇಂಪಾರ್ಟೆಂಟ್. ಎರಡರೂ ಬ್ಯಾಲೆನ್ಸ್ ಇರಬೇಕು ಅನ್ನೋದು ಭಾಮಹರ ಆಶಯ ಆಗಿತ್ತು.
ಅಂದ್ರೆ ಬರೀ ಪದಗಳ ಪೋಣಿಸುವಿಕೆ ಅಲ್ಲ, ಬರೀ ಡ್ರೈ ಆಗಿರೋ ಅರ್ಥನೂ ಅಲ್ಲ.
ಖಂಡಿತ ಅಲ್ಲ, ಎರಡೂ ಸೇರ್ಬೇಕು.
ಸರಿ. ಆಮೇಲೆ ದಂಡಿ, ವಾಮನ, ಕುಂತಕ ಇವರೆಲ್ಲ ಬಂದ್ರು. ದಂಡಿಯವರು ಪದಗಳ ಸೌಂದರ್ಯಕ್ಕೆ, ಅಂದ್ರೆ ಕಾವ್ಯದ ಶರೀರಕ್ಕೆ ಒತ್ತು ಕೊಟ್ರು ಅಂತಾರಲ್ಲ.
ಹೌದು, ಶರೀರಂ ತಾವದಿಷ್ಟಾರ್ಥ ವ್ಯವಚ್ಛಿನ್ನ ಪದಾವಲಿ ಅಂತ. ಅಂದ್ರೆ ಇಷ್ಟವಾದ ಅರ್ಥ ಕೊಡುವ ಸುಂದರ ಪದಗಳ ಸಾಲುಗಳೇ ಕಾವ್ಯದ ಶರೀರ.
ಆಮೇಲೆ ವಾಮನರು, ಅವರು ರೀತಿ ಅಥವಾ ಸ್ಟೈಲು ಅದೇ ಕಾವ್ಯದ ಆತ್ಮ ಅಂದ್ರಂತೆ.
ಹೌದು, ರೀತಿರಾತ್ಮ ಕಾವ್ಯಸ್ಯ, ವಿಶಿಷ್ಟವಾದ ಪದರಚನೆ, ಆ ಶೈಲಿ ಇದೆಯಲ್ಲ, ಅದೇ ಆತ್ಮ ಅಂತ ವಾಮನರ ನಿಲುವು.
ಕುಂತಕರಂತೂ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋದ್ರು ಅನ್ಸುತ್ತೆ. ವಕ್ರೋಕ್ತಿ ಹಿ ಕಾವ್ಯ ಜೀವಿತಂ, ಅಂದ್ರೆ ನೇರವಾಗಿ ಹೇಳ್ದೆ ಒಂಥರ ಚಮತ್ಕಾರವಾಗಿ ಬಳಸಿ ಹೇಳೋದೇ ಕಾವ್ಯದ ಜೀವ ಅಂದ್ರು.
ಹೌದು, ಗಮನಿಸಿ, ನಿಧಾನವಾಗಿ ಗಮನ ಎಲ್ಲಿಗೆ ಹೋಗ್ತಿದೆ ಅಂದ್ರೆ ಹೇಗೆ ಹೇಳಲಾಗಿದೆ ಅನ್ನೋದರ ಕಡೆಗೆ.
ಹೌದು.
ಶಬ್ದಾರ್ಥಗಳು ಮುಖ್ಯ, ಅದರ ಜೊತೆಗೆ ಅದನ್ನು ಹೇಗೆ ಅಲಂಕರಿಸಿದ್ದಾರೆ, ದಂಡಿ ಯಾವ ಶೈಲಿಯಲ್ಲಿ ಹೇಳಿದ್ದಾರೆ, ವಾಮನ ಹೇಳೋ ರೀತಿಯಲ್ಲಿರೋ ವಿಶೇಷತೆ ಏನು, ಕುಂತಕ ಇವೆಲ್ಲ ಕಾವ್ಯದ ಲಕ್ಷಣಗಳು, ಅದರ ಸೌಂದರ್ಯದ ಭಾಗಗಳು ಅಂತ ಗುರುತಿಸೋಕ್ ಶುರುವಾಯಿತು.
ಆದ್ರೆ ಈ ಹೊರಗಿನ ರೂಪ, ಶೈಲಿ, ಅಲಂಕಾರ ಇದೆಲ್ಲದರ ಆಚೆಗೆ ಕಾವ್ಯ ಅನ್ನೋದು ಒಂತರಹ ಆಳವಾದ ಅನುಭವ ಕೊಡುತ್ತಲ್ಲ?
ಖಂಡಿತ.
ಜಗನ್ನಾಥ ಪಂಡಿತರು ರಮಣೀಯಾರ್ಥ ಪ್ರತಿಪಾದಕಃ ಶಬ್ದಃ ಕಾವ್ಯಂ ಅಂದಾಗ ಆ ರಮಣೀಯತೆ, ಆ ಸೌಂದರ್ಯದ ಅನುಭವಕ್ಕೆ ಪ್ರಾಮುಖ್ಯತೆ ಬಂತು ಅಲ್ವಾ?
ನಿಜ. ಆ ರಮಣೀಯವಾದ ಅರ್ಥ ಕೊಡೋ ಶಬ್ದವೇ ಕಾವ್ಯ ಅಂತ. ನೋಡಿ, ಈ ಎಲ್ಲ ವ್ಯಾಖ್ಯಾನಗಳನ್ನು ಒಟ್ಟಿಗಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ಕಾವ್ಯ ಅಂದ್ರೆ ಬರೀ ಪದ, ಅರ್ಥ, ಶೈಲಿ, ಅಲಂಕಾರಗಳ ಒಟ್ಟು ಮೊತ್ತ ಅಲ್ಲ.
ಅದಕ್ಕಿಂತ ಹೆಚ್ಚು.
ಹೌದು. ಅದೊಂದು ರಮಣೀಯವಾದ ಅನುಭವವನ್ನು ಕೊಡಬೇಕು, ಭಾವನೆಯನ್ನ ಕೆರಳಿಸಬೇಕು, ಕೆಲವೊಮ್ಮೆ ಹೇಳದೇ ಇರೋ ಅರ್ಥವನ್ನ ಧ್ವನಿಸಬೇಕು. ಇದೊಂದು ವಿಶಿಷ್ಟವಾದ ಅಭಿವ್ಯಕ್ತಿ ಮಾಧ್ಯಮ.
ಅದರ ಸ್ವರೂಪವೇ ಒಂಥರ ಭಾವನಾತ್ಮಕ, ಕಲಾತ್ಮಕ, ಅನುಭವಕ್ಕೆ ಮಾತ್ರ ಸಿಗುವಂಥದ್ದು.
ಹೌದು. ಪ್ರೀತಿನ ವ್ಯಾಖ್ಯಾನ ಮಾಡೋಕ್ಕಾಗತ್ತಾ? ಅನುಭವಿಸ್ಬೇಕಷ್ಟೇ. ಕಾವ್ಯನೂ ಹಂಗೆ.
ಹಾಗಾದ್ರೆ ಕಾವ್ಯದಿಂದ ಪ್ರಯೋಜನವಾದ್ರೂ ಏನು? ಯಾಕೆ ಓದಬೇಕು, ಯಾಕೆ ಬರಿಬೇಕು? ಮಮ್ಮಟ್ರು 6 ಪ್ರಯೋಜನಗಳನ್ನ ಲಿಸ್ಟ್ ಮಾಡಿದಾರಲ್ಲ?
ಹೌದು. ಕಾವ್ಯಂ ಯಶಸೇರ್ ಅರ್ಥಕೃತೆ ಅಂತ ಶ್ಲೋಕನೇ ಇದೆ.
ಧರ್ಮ, ಅರ್ಥ, ಕಾಮ, ಮೋಕ್ಷ, ಆಮೇಲೆ ಕೀರ್ತಿ.
ಹೌದು. ಕೊನೆಯದಾಗಿ ಮತ್ತು ಬಹುಶಃ ಅತ್ಯಂತ ಮುಖ್ಯವಾಗಿ ಸದ್ಯಃ ಪರನಿರ್ವೃತಿ.
ಅದೇ ತಕ್ಷಣ ಸಿಗುವ ಆನಂದ ಅಂತಾರಲ್ಲ, ಅದು ಬಹಳ ಮುಖ್ಯ ಅಲ್ವಾ?
ಖಂಡಿತ. ಮೊದಲ 5 ಪ್ರಯೋಜನಗಳನ್ನ ನೋಡಿ. ಧರ್ಮ ಅಂದ್ರೆ ನೀತಿ, ತಿಳುವಳಿಕೆ, ಸನ್ನಡತೆ. ಅರ್ಥ ಅಂದ್ರೆ ಸಂಪತ್ತು. ಹಿಂದೆ ಕವಿಗಳಿಗೆ ರಾಜಾಶ್ರಯದಲ್ಲಿ ಇದು ಮುಖ್ಯವಾಗಿತ್ತು. ಕಾಮ ಅಂದ್ರೆ ಬಯಕೆಗಳ ಪೂರೈಕೆ, ಮೋಕ್ಷ ಅಂದ್ರೆ ಆಧ್ಯಾತ್ಮಿಕ ಮುಕ್ತಿಗೆ ದಾರಿ, ಕೀರ್ತಿ ಅಂದ್ರೆ ಹೆಸರು, ಪ್ರಸಿದ್ಧಿ. ಇವೆಲ್ಲ ಲೌಕಿಕ ಅಥವಾ ಪಾರಮಾರ್ಥಿಕ ಗುರಿಗಳು ಇರಬಹುದು.
ಆದರೆ
ಆದರೆ ಸದ್ಯಃ ಪರನಿವೃತ್ತಿ ಅನ್ನೋದಿದೆಯಲ್ಲ, ಅಂದ್ರೆ ಕಾವ್ಯವನ್ನ ಓದಿದ ಕೂಡಲೇ ತಕ್ಷಣವೇ ಸಿಗುವ ಅದನ್ನ ಹೇಳೋಕೆ ಪದಗಳೇ ಇಲ್ಲ, ಆ ಲೋಕೋತ್ತರವಾದ ಆನಂದ.
ಆಹಾ,
ಇದುವೇ ಕಾವ್ಯದ ಅತ್ಯಂತ ವಿಶಿಷ್ಟವಾದ ಪ್ರಯೋಜನ ಅಂತ ಬಹುತೇಕ ಎಲ್ಲ ಆಚಾರ್ಯರೂ ಒಪ್ಪುತ್ತಾರೆ.
ಅದು ಹೇಗಿರುತ್ತೆ? ನಾವು ಒಳ್ಳೆ ಸಂಗೀತ ಕೇಳಿದಾಗ ಅಥವಾ ಒಂದು ಅದ್ಭುತವಾದ ಪೇಂಟಿಂಗ್ ನೋಡಿದಾಗ ಒಂಥರ ಎಲ್ಲ ಮರ್ತ್ ಹೋಗ್ತೀವಲ್ಲ ಕ್ಷಣಕಾಲ, ಆ ತರಹನಾ?
ಬಹುಶಃ ಅದಕ್ಕೆ ಹೋಲಿಸಬಹುದು. ಅದೊಂದು ಸೌಂದರ್ಯಾತ್ಮಕವಾದ ಅನುಭೂತಿ, ಎಸ್ಥೆಟಿಕ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ ಹಾಗೆ.
ಓಕೆ.
ಮಮ್ಮಟರು ಅದನ್ನೇ ಕಾಂತಾಸಮ್ಮಿತತೆಯೋಪದೇಶ ಯುಜೆ ಅಂದಿದ್ದು. ಅಂದ್ರೆ ಕಾವ್ಯ ಹೇಗೆ ಉಪದೇಶ ಕೊಡುತ್ತೆ?
ಪ್ರೇಯಸಿಯ ಹಾಗೆ.
ಹೌದು, ಪ್ರೇಯಸಿಯಂತೆ ಮಧುರವಾಗಿ ಮನವೊಲಿಸಿ ಹೇಳುತ್ತೆ. ರಾಜನ ತರಹ ಆಜ್ಞೆ ಮಾಡಲ್ಲ, ಗುರುವಿನ ತರಹ ನೇರವಾಗಿ ಬೋಧನೆ ಮಾಡಲ್ಲ.
ಆ ಆನಂದದ ಜೊತೆಗೆ ಜೀವನದ ಸತ್ಯಗಳು ಮನಸ್ಸಿಗೆ ನಾಟುತ್ತೆ ಅಂದ್ರಿ.
ಹೌದು. ಕಾವ್ಯ ಗಾಯತ್ರಿ ಅಂತ ಒಂದು ಪರಿಕಲ್ಪನೆ ಇದೆಯಲ್ಲ?
ಕೇಳಿದಿನಿ.
ಗಾಯತ್ರಿ ಮಂತ್ರದಲ್ಲಿ ಹೇಗೆ ಗಹನವಾದ ಸತ್ಯ ಶಕ್ತಿ ಇದೆಯೋ ಹಾಗೆ ಕಾವ್ಯದಲ್ಲೂ ಇದೆ.
ಆದರೆ ಅದು ಸೌಂದರ್ಯದ ಮೂಲಕವೇ ವ್ಯಕ್ತವಾಗುತ್ತೆ ಅನ್ನೋ ನಂಬಿಕೆ.
ತುಂಬಾ ಸ್ವಾರಸ್ಯವಾಗಿದೆ ಇದು. ಈಗ ನಮ್ಮ ಹುಡುಕಾಟದ ಕೇಂದ್ರಕ್ಕೆ ಬರೋಣ. ಅಂದ್ರೆ ಕಾವ್ಯದ ಆತ್ಮ, ಅದರ ಸಾರಸರ್ವಸ್ವ ಏನು? ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ 6 ಮುಖ್ಯ ಸಿದ್ಧಾಂತಗಳು ಹುಟ್ಕೊಂಡುವು. ಅದರಲ್ಲಿ ಅತ್ಯಂತ ಹಳೆಯದು, ಪ್ರಭಾವಶಾಲಿಯಾದದ್ದು ಅಂದ್ರೆ ರಸಸಿದ್ಧಾಂತ ಅಲ್ವಾ?
ಹೌದು, ಭರತಮುನಿಯ ನಾಟ್ಯಶಾಸ್ತ್ರ ಇದರ ಮೂಲ. ಇದು ಮೂಲತಃ ನಾಟಕಕ್ಕೆ ಹೇಳಿದ್ದು.
ಹೌದು, ನಾಟ್ಯಕ್ಕೆ.
ಆದರೂ ಆಮೇಲೆ ಇದನ್ನ ಕಾವ್ಯಕ್ಕೂ ಅನ್ವಯ ಮಾಡಿಕೊಂಡ್ರು. ಭರತನ ಪ್ರಕಾರ ನಾಟಕ ಅಥವಾ ಕಾವ್ಯದ ಆತ್ಮ ಅಂದ್ರೆ ರಸ.
ರಸ ಅಂದ್ರೆ?
ರಸ ಅಂದ್ರೆ ಪ್ರೇಕ್ಷಕ ಅಥವಾ ಓದುಗ ಅನುಭವಿಸುವ ಆ ಸೌಂದರ್ಯಾತ್ಮಕ ಭಾವ, ಆ ಒಂದು ವಿಶೇಷವಾದ ಆನಂದ.
ಭರತನ ಆ ಫೇಮಸ್ ಸೂತ್ರ ಇದೆಯಲ್ಲ, ವಿಭಾವಾನುಭಾವ ವ್ಯಭಿಚಾರಿ ಸಂಯೋಗಾದ್ ರಸ ನಿಷ್ಪತ್ತಿ ಅಂತ. ಅದರ ಅರ್ಥ ಏನು, ಅದ್ ಹೇಗೆ ಕೆಲಸ ಮಾಡತ್ತೆ, ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಖಂಡಿತ. ಸರಳವಾಗಿ ಹೇಳ್ಬೇಕಂದ್ರೆ, ನಮ್ಮೆಲ್ಲರ ಮನಸ್ಸಲ್ಲಿ ಕೆಲವು ಬೇಸಿಕ್ ಪರ್ಮನೆಂಟ್ ಇಮೋಷನ್ಸ್ ಇರುತ್ತೆ. ಅದನ್ನ ಸ್ಥಾಯಿ ಭಾವ ಅಂತಾರೆ.
ಉದಾಹರಣೆಗೆ?
ಪ್ರೀತಿ, ರತಿ, ದುಃಖ, ಶೋಕ, ನಗು, ಹಾಸ, ಕೋಪ, ಕ್ರೋಧ, ಉತ್ಸಾಹ, ವೀರ, ಹೀಗೆ 8, ಆಮೇಲೆ ಶಾಂತ ಅಂತ 9 ಸ್ಥಾಯಿ ಭಾವಗಳು.
ಸರಿ, ಇವು ನಮ್ಮೊಳಗೆ ಇರುತ್ತೆ.
ಹೌದು, ಸುಪ್ತವಾಗಿರುತ್ತೆ. ಈಗ ಕಾವ್ಯದಲ್ಲಿ ಬರೋ ಪಾತ್ರಗಳು, ಸನ್ನಿವೇಶಗಳು, ಪರಿಸರ, ಇವೆಲ್ಲ ವಿಭಾವಗಳು. ಅಂದರೆ ಭಾವ ಹುಟ್ಟೋಕೆ ಕಾರಣಗಳು.
ಆ ಕಾರಣಗಳೇನ್ ಮಾಡುತ್ತೆ?
ಅವು ನಮ್ಮೊಳಗಿನ ಆ ಸ್ಥಾಯಿ ಭಾವವನ್ನ ಎಚ್ಚರಿಸುತ್ತೆ, ಉದ್ದೀಪನಗೊಳಿಸುತ್ತೆ. ಆಗ ನಮ್ಮಲ್ಲಿ ಕೆಲವೊಂದು ಬಾಹ್ಯ ರಿಯಾಕ್ಷನ್ಸ್ ಕಾಣಿಸುತ್ತೆ.
ಅಂದ್ರೆ ಕಣ್ಣೀರ್ ಬರೋದು, ನಗೋದು, ಮೈ ರೋಮಾಂಚನ ಆಗೋದು.
ಇವ ಕರೆಕ್ಟ್. ಅದನ್ನ ಅನುಭಾವ ಅಂತಾರೆ. ಅಂದ್ರೆ ಭಾವದ ಹೊರಪ್ರಕಟಣೆ.
ಸರಿ, ವಿಭಾವ, ಅನುಭಾವ ಆಯ್ತು. ಇನ್ನು ವ್ಯಭಿಚಾರಿ ಭಾವ.
ವ್ಯಭಿಚಾರಿ ಅಥವಾ ಸಂಚಾರಿ ಭಾವಗಳು ಅಂದ್ರೆ ಇವು ಟೆಂಪರರಿ, ಕ್ಷಣಿಕವಾಗಿ ಬಂದ್ ಹೋಗೋ ಭಾವನೆಗಳು. ಚಿಂತೆ, ನಾಚಿಕೆ, ಗರ್ವ, ಆತಂಕ, ಹೀಗೆ ಸುಮಾರು 33 ಭಾವಗಳನ್ನ ಹೇಳಿದ್ದಾರೆ.
ಇವು ಏನ್ ಮಾಡುತ್ತೆ?
ಇವು ಬಂದ್ ಹೋಗಿ ಆ ಮುಖ್ಯವಾದ ಸ್ಥಾಯಿ ಭಾವ ಇದೆಯಲ್ಲ, ಅದನ್ನ ಇನ್ನೂ ಗಟ್ಟಿ ಮಾಡುತ್ತೆ, ಪೋಷಿಸತ್ತೆ.
ಓಕೆ.
ಈಗ ಈ ವಿಭಾವ, ಅನುಭಾವ ಮತ್ತು ವ್ಯಭಿಚಾರಿ ಭಾವ ಈ ಎಲ್ಲದರ ಸಂಯೋಗದಿಂದ, ಅಂದ್ರೆ ಇವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋದ್ರಿಂದ ನಮ್ಮೊಳಗಿನ ಸ್ಥಾಯಿ ಭಾವವೇ ರಸವಾಗಿ ಪರಿವರ್ತನೆಗೊಳ್ಳುತ್ತೆ. ಅದೇ ನಮಗೆ ಆ ವಿಶೇಷ ಅನುಭವ ಕೊಡೋದು.
ಓ, ಹಾಗಾದ್ರೆ ರಸ ಅನ್ನೋದು ಹೊರಗಿಂದ ಬರೋದಲ್ಲ, ನಮ್ಮೊಳಗಿರೋ ಭಾವವೇ ಉದ್ದೀಪನೆಗೊಂಡು ರಸವಾಗುತ್ತೆ ಅಂತ.
ನಿಖರವಾಗಿ.
ಇದು ಅಭಿನವಗುಪ್ತರ ಅಭಿವ್ಯಕ್ತಿವಾದದ ಮುಖ್ಯ ಅಂಶನೂ ಇದೆ ಅಲ್ವಾ?
ಖಚಿತವಾಗಿ. ಭರತನ ಸೂತ್ರಕ್ಕೆ ಆಮೇಲೆ ಹಲವು ವ್ಯಾಖ್ಯಾನಗಳು ಬಂತು. ಅದರಲ್ಲಿ ಅಭಿನವಗುಪ್ತರ ಅಭಿವ್ಯಕ್ತಿವಾದವೇ ಅತ್ಯಂತ ಪ್ರಮುಖ ಮತ್ತು ಒಪ್ಪಿತವಾದದ್ದು.
ಅವರ ಪ್ರಕಾರ
ಅವರ ಪ್ರಕಾರ ರಸ ಅನ್ನೋದು ಸಹೃದಯನ ಮನಸ್ಸಲ್ಲಿ ಮೊದಲೇ ಇರುತ್ತೆ, ವಾಸನಾ ರೂಪದಲ್ಲಿ, ಸಂಸ್ಕಾರ ರೂಪದಲ್ಲಿ.
ಸಹೃದಯ ಅಂದ್ರೆ?
ಸಹೃದಯ ಅಂದ್ರೆ ಕಾವ್ಯವನ್ನ, ಕಲೆಯನ್ನ ಆಸ್ವಾದಿಸೋ ಮನಸ್ಸಿರುವ, ಸಂಸ್ಕಾರವಿರುವ ಓದುಗ ಅಥವಾ ಪ್ರೇಕ್ಷಕ.
ಸರಿ.
ಆ ಸಹೃದಯನ ಮನಸ್ಸಲ್ಲಿರೋ ಸ್ಥಾಯಿ ಭಾವವೇ ಕಾವ್ಯದಲ್ಲಿ ಬರೋ ವಿಭಾವ, ಅನುಭಾವ, ವ್ಯಭಿಚಾರಿ ಭಾವಗಳಿಂದ ಅಭಿವ್ಯಕ್ತಗೊಳ್ಳುತ್ತೆ. ಅಂದ್ರೆ ವ್ಯಕ್ತವಾಗತ್ತೆ, ಅನುಭವಕ್ಕೆ ಬರುತ್ತೆ.
ಹಾಗಾಗಿ ರಸಸಿದ್ಧಾಂತ ಮುಖ್ಯವಾಗಿ ಕಾವ್ಯದ ಅರ್ಥಕ್ಕಿಂತ ಅದು ಓದುಗನ ಮೇಲೆ ಮಾಡೋ ಭಾವನಾತ್ಮಕ ಪರಿಣಾಮ, ಆ ಅನುಭವಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೆ.
ಹೌದು, ಆ ರಸಾನುಭವವೇ ಮುಖ್ಯ.
ನಮ್ಮ ಕನ್ನಡ ಕಾವ್ಯದಲ್ಲಂತೂ ಇದಕ್ಕೆ ಉದಾಹರಣೆಗಳು ಬೇಕಾದಷ್ಟಿವೆ. ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಅರ್ಜುನ ಸುಭದ್ರೆಯರ ಪ್ರೇಮ, ಅದು ಶೃಂಗಾರ ರಸ. ರನ್ನನ ಗದಾ ಯುದ್ಧದಲ್ಲಿ ಭೀಮ ದುರ್ಯೋಧನರ ಯುದ್ಧ ವರ್ಣನೆ, ಅದು ವೀರರಸ.
ಹೌದು.
ಮಹಾಭಾರತ ಯುದ್ಧದ ನಂತರ ಬರುವ ಪಾಂಡವರ ದುಃಖದಲ್ಲಿ ಕರುಣರಸ. ಅಲ್ಲಮ ಪ್ರಭುಗಳ ವಚನಗಳಲ್ಲಿ ಶಾಂತರಸ. ಹೀಗೆ.
ಖಂಡಿತ. ಈ ರಸಾನುಭವವೇ ಕಾವ್ಯದ ಪರಮ ಗುರಿ ಅನ್ನೋದು ಈ ಸಿದ್ಧಾಂತದ ನಿಲುವು.
ಸರಿ, ರಸಸಿದ್ಧಾಂತ ಭಾವಕ್ಕೆ ಪ್ರಾಮುಖ್ಯತೆ ಕೊಟ್ರೆ ಇದಕ್ಕೂ ಮುಂಚೆ ಬಂದಿದ್ದ ಅಲಂಕಾರ ಸಿದ್ಧಾಂತ ಕಾವ್ಯದ ಹೊರಗಿನ ಸೌಂದರ್ಯಕ್ಕೆ ಜಾಸ್ತಿ ಒತ್ತು ಕೊಟ್ಟಿತ್ತಲ್ಲ, ಭಾಮಹ, ದಂಡಿ ಇವರೆಲ್ಲ.
ನಿಜ. ಅಲಂಕಾರವೇ ಕಾವ್ಯದ ಆತ್ಮ ಅಂತ ಅವರ ವಾದ. ಭಾಮಹರ್ ಹೇಳಿದ್ರಲ್ಲ, ನ ಕಾಂತಮಪಿ ನಿರ್ಭೂಷಂ ವಿಭಾತಿ ವನಿತಾಮುಖಂ.
ಅಂದ್ರೆ?
ಸುಂದರವಾದ ಮುಖ ಕೂಡ ಆಭರಣ ಇಲ್ಲದೆ ಅಷ್ಟು ಶೋಭಿಸಲ್ಲ. ಹಾಗೆ ಕಾವ್ಯಕ್ಕೆ ಅಲಂಕಾರಗಳು ಬೇಕೇ ಬೇಕು. ಶಬ್ದಗಳ ಚಮತ್ಕಾರ.
ಅನುಪ್ರಾಸ, ಯಮಕ, ಶ್ಲೇಷ.
ಹೌದು, ಅವು ಶಬ್ದಾಲಂಕಾರಗಳು. ಹಾಗೆ ಅರ್ಥದ ಚಮತ್ಕಾರ.
ಉಪಮೆ, ರೂಪಕ, ಉತ್ಪ್ರೇಕ್ಷೆ,
ದೃಷ್ಟಾಂತ, ಅತಿಶಯೋಕ್ತಿ ಇತ್ಯಾದಿ ಅರ್ಥಾಲಂಕಾರಗಳು. ಇವು ಕಾವ್ಯಕ್ಕೆ ಅಂದವನ್ನ, ಆಕರ್ಷಣೆಯನ್ನ ಕೊಡ್ತವೆ ಅನ್ನೋದು ಅವರ ವಾದ.
ನಮ್ಮ ಕವಿಗಳು ಇದನ್ನ ಅದ್ಭುತವಾಗಿ ಬಳಸಿದ್ದಾರೆ. ಕುವೆಂಪು ಅವರ ಭಾರತ ಜನನಿಯ ತನುಜಾತೆ ಜಯಹೇ ಕರ್ನಾಟಕ ಮಾತೆಯಲ್ಲಿ ಜಕಾರದ ಅನುಪ್ರಾಸ.
ಹೌದು.
ಪಂಪಾರನ್ನ ಕುಮಾರವ್ಯಾಸರ ರೂಪಕಗಳಂತೂ ಅದ್ಭುತ. ಕುರುಪತಿ ತಾನು ಇಂದ್ರನ.
ಹೌದು ಹೌದು. ಆದರೆ
ಆದ್ರೆ ಬರೀ ಅಲಂಕಾರಗಳೇ ಕಾವ್ಯದ ಆತ್ಮ ಆಗ್ಬಿಡುತ್ತಾ? ಕೆಲವೊಮ್ಮೆ ಜಾಸ್ತಿ ಅಲಂಕಾರ ಹಾಕಿದ್ರೆ ಕಾವ್ಯ ಒಂಥರ ಆರ್ಟಿಫಿಷಿಯಲ್ ಅನ್ಸಲ್ವಾ?
ಸರಿಯಾದ ಪ್ರಶ್ನೆ. ಇದೇ ಅಲಂಕಾರ ಸಿದ್ಧಾಂತದ ಒಂದು ಮಿತಿ ಅಂತ ಆಮೇಲ್ನ ಆಚಾರ್ಯರು ಗುರುತಿಸಿದ್ದು. ಅಲಂಕಾರಗಳು ಬೇಕು, ಕಾವ್ಯಕ್ಕೆ ಶೋಭೆ ತರುತ್ತೆ. ಆದರೆ ಅವೇ ಸರ್ವಸ್ವ ಅಲ್ಲ, ಅವೇ ಆತ್ಮ ಆಗೋಕೆ ಸಾಧ್ಯವಿಲ್ಲ. ಅವು ಶರೀರಕ್ಕೆ ಅಲಂಕಾರವೇ ಹೊರತು ಆತ್ಮ ಅಲ್ಲ.
ಭಾವ ಇಲ್ಲದೆ ಬರೀ ಚಮತ್ಕಾರಕ್ಕೋಸ್ಕರ ಅಲಂಕಾರ ಹಾಕಿದ್ರೆ ಅದು ನೀರಸ ಆಗ್ಬೋದು.
ಸರಿ. ಅಲಂಕಾರದ ಹಾಗೆ ರೀತಿ ಅಥವಾ ಶೈಲಿ, ಸ್ಟೈಲ್, ಅದೇ ಕಾವ್ಯದ ಆತ್ಮ ಅಂತ ವಾದಿಸಿದವರು ವಾಮನರು.
ಹೌದು, ರೀತಿರಾತ್ಮ ಕಾವ್ಯಸ್ಯ ಅಂತ ಅವರ ಸೂತ್ರ.
ಅವರ ಪ್ರಕಾರ ರೀತಿ ಅಂದ್ರೆ?
ವಿಶಿಷ್ಟ ಪದರಚನಾ ರೀತಿಹ, ಅಂದ್ರೆ ಪದಗಳನ್ನ ಜೋಡಿಸೋ ಒಂದು ವಿಶಿಷ್ಟವಾದ ಕ್ರಮ, ಆ ಶೈಲಿಯೇ ರೀತಿ. ಅದನ್ನ ಅವರು ಕಾವ್ಯದ ಗುಣಗಳಾದ ಮಾಧುರ್ಯ, ಮೃದುತ್ವ, ಓಜಸ್ಸು, ಗಾಢತೆ, ತೀಕ್ಷ್ಣತೆ, ಪ್ರಸಾದ, ಸ್ಪಷ್ಟತೆ ಇವುಗಳ ಜೊತೆ ಲಿಂಕ್ ಮಾಡಿದ್ರು.
ಮುಖ್ಯವಾದ ರೀತಿಗಳು ಅಂದ್ರೆ ವೈದರ್ಭಿ, ಗೌಡಿ, ಪಾಂಚಾಲಿ ಇವುಗಳ ಬಗ್ಗೆ ಹೇಳ್ತಾರಲ್ಲ?
ಹೌದು, ವೈದರ್ಭಿ ಅಂದ್ರೆ ಮಧುರವಾದ, ಸರಳವಾದ ಶೈಲಿ. ಗೌಡಿ ಅಂದ್ರೆ ಓಜಸ್ಸು ತುಂಬಿದ, ಸ್ವಲ್ಪ ಕ್ಲಿಷ್ಟ, ಸಮಾಸ ಪದಗಳು ಜಾಸ್ತಿ ಇರೋ ಶೈಲಿ. ಪಾಂಚಾಲಿ ಅಂದ್ರೆ ಇವೆರಡರ ಮಧ್ಯದ ದಾರಿ.
ನಮ್ಮ ಕವಿಗಳಲ್ಲಿ ಇದನ್ನ ನೋಡಬಹುದಾ?
ಖಂಡಿತ. ಪಂಪನ ಕಾವ್ಯದಲ್ಲಿ ನೋಡಿ, ಯುದ್ಧವರ್ಣನೆ ಮಾಡುವಾಗ ಗೌಡಿ ಶೈಲಿ ಇರುತ್ತೆ, ಶಾಂತ ಸನ್ನಿವೇಶಗಳಲ್ಲಿ ಪಾಂಚಾಲಿ ಅಥವಾ ವೈದರ್ಭಿ ಶೈಲಿಗಳ ಮಿಶ್ರಣ ಕಾಣುತ್ತೆ.
ರನ್ನನ ಗದಾಯುದ್ಧದಲ್ಲಂತೂ ಗೌಡಿ ರೀತಿನೇ ಮುಖ್ಯ ಅಲ್ವಾ?
ಹೌದು. ಕುಮಾರವ್ಯಾಸನ ಕಾವ್ಯದಲ್ಲಿರೋ ಮಾಧುರ್ಯ ಗುಣ ವೈದರ್ಭಿಗೆ ಹತ್ತಿರ. ಒಬ್ಬೊಬ್ಬ ಕವಿಯ ವಿಶಿಷ್ಟ ಶೈಲಿ ಇದೆಯಲ್ಲ, ಅದೇ ಅವನ ಕಾವ್ಯದ ಜೀವ ಅನ್ನೋದು ರೀತಿವಾದಿಗಳ ಆಲೋಚನೆ.
ನಿಜ. ಕೆಲ ಕವಿಗಳ ಸ್ಟೈಲ್ಗೋಸ್ಕರನೇ ನಾವು ಅವರ ಕಾವ್ಯ ಇಷ್ಟಪಡ್ತೀವಿ. ಆದ್ರೆ ಇಲ್ಲೂ ಅದೇ ಪ್ರಶ್ನೆ, ಶೈಲಿ ಅಷ್ಟೇನಾ ಮುಖ್ಯ? ಭಾವ, ಅರ್ಥಕ್ಕಿಂತ ಶೈಲಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ಸರಿನಾ?
ಇದೂ ಕೂಡ ಚರ್ಚೆಗೆ ಕಾರಣವಾದ ವಿಷಯ. ರೀತಿ ಸಿದ್ಧಾಂತ ಕಾವ್ಯದ ರಚನಾ ಕೌಶಲ್ಯಕ್ಕೆ, ಭಾಷೆಯ ಬಳಕೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದು ಒಳ್ಳೇದೇ.
ಹೌದು.
ಆದರೆ ಅಲಂಕಾರ ಸಿದ್ಧಾಂತದ ಹಾಗೆ ಇದೂ ಕೂಡ ಕಾವ್ಯದ ಹೊರಗಿನ ಅಂಶದ ಮೇಲೆ ಜಾಸ್ತಿ ಗಮನ ಕೊಟ್ಟು ಒಳಗಿನ ಸತ್ವವಾದ ರಸ ಅಥವಾ ಆಳವಾದ ಅರ್ಥವನ್ನ ಕಡೆಗಣಿಸುವ ಸಾಧ್ಯತೆ ಇದೆ ಅಂತ ಟೀಕೆ ಬಂತು.
ಸ್ಟೈಲ್ ಚೆನ್ನಾಗಿದ್ರೂ ವಿಷಯದಲ್ಲಿ ಸತ್ವ ಇಲ್ದೇ ಇದ್ರೆ ಅದು ಒಳ್ಳೆ ಕಾವ್ಯ ಆಗಲ್ಲ.
ಖಂಡಿತ ಆಗಲ್ಲ.
ಸರಿ, ಇಲ್ಲಿವರೆಗೂ ನಾವು ಕಾವ್ಯದ ಹೊರರೂಪ, ಅಲಂಕಾರ, ರೀತಿ ಮತ್ತು ಅದು ಉಂಟುಮಾಡುವ ಭಾವ, ರಸ ಇವುಗಳ ಪ್ರಾಮುಖ್ಯತೆ ನೋಡಿದ್ವಿ. ಆದ್ರೆ ಭಾರತೀಯ ಕಾವ್ಯ ಮೀಮಾಂಸೆಗೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು ಆನಂದವರ್ಧನರ ಧ್ವನಿ ಸಿದ್ಧಾಂತ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಕಾವ್ಯಸ್ಯಾತ್ಮ ಧ್ವನಿ ರೀತಿ.
ಇದೊಂದು ಹೇಳ್ಬೇಕಂದ್ರೆ ಕ್ರಾಂತಿಕಾರಕ ಚಿಂತನೆ. ಆನಂದವರ್ಧನರ ಧ್ವನ್ಯಾಲೋಕ ಗ್ರಂಥದಲ್ಲಿ ಇದನ್ನ ಪ್ರತಿಪಾದಿಸಿದ್ರು. ಅವರ ಪ್ರಕಾರ ಕಾವ್ಯದ ಆತ್ಮ ಧ್ವನಿ.
ಧ್ವನಿ ಅಂದ್ರೆ ಸೌಂಡಾ?
ಇಲ್ಲ ಇಲ್ಲ, ಇಲ್ಲಿ ಧ್ವನಿ ಅಂದ್ರೆ ಸೂಚ್ಯಾರ್ಥ, ವ್ಯಂಗ್ಯಾರ್ಥ, ಹೇಳ್ದೆ ಹೊಳೆಯುವ ಅರ್ಥ.
ಓ, ಸಜೆಸ್ಟೆಡ್ ಮೀನಿಂಗ್.
ಹೌದು, ಶಬ್ದಕ್ಕೆ ಮೂರು ಶಕ್ತಿಗಳಿವೆ ಅಂತಾರೆ. ಅಭಿಧ ಅಂದ್ರೆ ಡಿಕ್ಷನರಿ ಮೀನಿಂಗ್, ನೇರ ಅರ್ಥ. ಲಕ್ಷಣ ಅಂದ್ರೆ ಸಂಬಂಧಪಟ್ಟ ಪರ್ಯಾಯ ಅರ್ಥ.
ಇವೆರಡನ್ನೂ ಮೀರಿ ಸೂಚನೆಯ ಮೂಲಕ ಹೊಳೆಯುವ ಒಂದು ಆಳವಾದ ಅರ್ಥ ಇರುತ್ತೆ, ಅದುವೇ ವ್ಯಂಜನ.
ಆ ವ್ಯಂಜನ ಶಕ್ತಿಯಿಂದ ಬರೋ ಅರ್ಥವೇ ಧ್ವನಿ.
ಕರೆಕ್ಟ್. ಆ ವ್ಯಂಜನಾ ಶಕ್ತಿಯಿಂದ ಹೊಮ್ಮುವ ಅರ್ಥವೇ ಧ್ವನಿ.
ಒಂದು ಉದಾಹರಣೆ ಕೊಡಿ.
ಈಗ ಯಾರಾದ್ರೂ ಗತೋಸ್ತಮರ್ಕಃ ಅಂದ್ರೆ ಸೂರ್ಯ ಮುಳುಗಿದ್ನು ಅಂತ.
ಸರಿ.
ಇದರ ನೇರ ಅರ್ಥ ಸೂರ್ಯ ಮುಳುಗಿದ ಅಂತ ಅಷ್ಟೇ. ಆದ್ರೆ ಸಂದರ್ಭಕ್ಕೆ ತಕ್ಕ ಹಾಗೆ ದನಕಾಯೋನಿಗೆ ಇದು ಮನೆಗೆ ವಾಪಸ್ ಹೋಗೋ ಸಮಯ ಅಂತ ಧ್ವನಿಸಬಹುದು. ಪ್ರೇಯಸಿಗಾಗಿ ಕಾಯ್ತಾ ಇರೋ ಪ್ರಿಯತಮನಿಗೆ ಇದು ಅವಳು ಬರೋ ಸಂಕೇತದ ಸಮಯ ಅಂತ ಧ್ವನಿಸಬಹುದು. ಸಂಧ್ಯಾವಂದನೆ ಮಾಡೋರಿಗೆ ಪೂಜೆಯ ಸಮಯ ಅಂತ ಧ್ವನಿಸಬಹುದು.
ಒಂದೇ ವಾಕ್ಯ, ಆದರೆ ಬೇರೆ ಬೇರೆ ಸೂಚ್ಯಾರ್ಥಗಳು.
ಹೌದು, ಕಾವ್ಯದಲ್ಲಿ ಈ ನೇರವಾಗಿ ಹೇಳಿದ ಅರ್ಥಕ್ಕಿಂತ ಆ ಸೂಚ್ಯಾರ್ಥ ಇದೆಯಲ್ಲ, ಅದೇ ಹೆಚ್ಚು ಪರಿಣಾಮಕಾರಿ, ಹೆಚ್ಚು ಸೌಂದರ್ಯದಿಂದ ಕೂಡಿರುತ್ತೆ ಅಂತ ಆನಂದವರ್ಧನರ ವಾದ.
ಆಗ್ಲೇ ನೀವು ಹೇಳಿದ ಹಾಗೆ ಸಿನಿಮಾದಲ್ಲಿ ನಾಯಕ ಸುಮ್ನೆ ನೋಡಿದ್ರಲ್ಲೇ ಅವನ ದುಃಖ ಗೊತ್ತಾಗೋ ಹಾಗೆ.
ಹೌದು, ಅದೇ ತರಹ ಅದ್ಭುತ ಹೋಲಿಕೆ.
ಹಾಗಾದ್ರೆ ಧ್ವನಿ ಸಿದ್ಧಾಂತ ರಸ ಸಿದ್ಧಾಂತವನ್ನ ಹೇಗೆ ಮುಂದುವರಿಸಿತು? ರಸವೇ ಆತ್ಮ ಅಂದ್ಮೇಲೆ ಮತ್ತೆ ಧ್ವನಿ ಯಾಕೆ ಬೇಕಾಯಿತು?
ಒಳ್ಳೆ ಪ್ರಶ್ನೆ. ಆನಂದವರ್ಧನರು ರಸವನ್ನ ಅಲ್ಲಗಳೆಯಲಿಲ್ಲ, ರಸ ಮುಖ್ಯ ಅಂತ ಒಪ್ಕೊಂಡ್ರು.
ಸರಿ.
ಆದರೆ ಆ ರಸ ಓದುಗನಿಗೆ ಅನುಭವಕ್ಕೆ ಬರೋದು ಹೇಗೆ ಅಂತ ವಿವರಿಸಿದರು. ರಸವನ್ನ ನಾವು ನೇರವಾಗಿ ಇಲ್ಲಿ ಕರುಣರಸ ಇದೆ ನೋಡಿ ಅಂತ ಹೇಳಕ್ಕಾಗಲ್ಲ.
ಹೌದು, ಅದು ಫೀಲ್ ಆಗ್ಬೇಕು.
ಹೌದು, ಅದು ವಿಭಾವ, ಅನುಭಾವ, ವ್ಯಭಿಚಾರಿ ಭಾವಗಳ ಸಂಯೋಜನೆಯಿಂದ, ವ್ಯಂಜನಾ ವ್ಯಾಪಾರದಿಂದ ಧ್ವನಿಯ ರೂಪದಲ್ಲಿಯೇ ಸಹೃದಯನಿಗೆ ಅನುಭವಕ್ಕೆ ಬರುತ್ತೆ ಅಂತ ಹೇಳಿದ್ರು.
ಓ,
ಅದರಲ್ಲೂ ವಸ್ತುಧ್ವನಿ, ಅಲಂಕಾರ ಧ್ವನಿ ಅಂತ ಇದ್ರೂ ರಸಧ್ವನಿಯೇ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಹೇಳಿದ್ರು.
ಅಂದ್ರೆ ರಸವು ಧ್ವನಿಯ ಮೂಲಕವೇ ಅಭಿವ್ಯಕ್ತವಾಗುತ್ತೆ.
ಹೌದು, ಹಾಗಾಗಿ ಧ್ವನಿ ಸಿದ್ಧಾಂತವು ರಸಸಿದ್ಧಾಂತಕ್ಕೆ ಒಂದು ಥಿಯರಿಟಿಕಲ್ ಬ್ಯಾಕ್ಬೋನ್ ಕೊಟ್ಟ ಹಾಗಾಯಿತು. ರಸಾನುಭವದ ಪ್ರೋಸೆಸ್ ಅನ್ನ ಕ್ಲಿಯರ್ ಮಾಡ್ತು.
ಓ, ಇದು ನಿಜಕ್ಕೂ ಬಹಳ ಆಳವಾದ ಚಿಂತನೆ. ಅಂದ್ರೆ ಧ್ವನಿ ಬರೀ ಸಜೆಸ್ಟೆಡ್ ಮೀನಿಂಗ್ ಅಲ್ಲ, ರಸಾನುಭವದ ಮಾಧ್ಯಮನೂ ಹೌದು.
ಹೌದು. ಆಮೇಲೆ ಬಂದ ಅಭಿನವಗುಪ್ತರು ಇದನ್ನ ಇನ್ನೂ ವಿಸ್ತರಿಸಿ ಗಟ್ಟಿಗೊಳಿಸಿದ್ರು. ಧ್ವನ್ಯಾಲೋಕಲೋಚನ ಅನ್ನೋ ವ್ಯಾಖ್ಯಾನ ಬರೆದು ಧ್ವನಿ ಸಿದ್ಧಾಂತವನ್ನ ಸಹೃದಯನ ಅನುಭವಕ್ಕೆ ದೃಢವಾಗಿ ಜೋಡಿಸಿದರು.
ಕುಂತಕರ ವಕ್ರೋಕ್ತಿಯೂ ಇದೇ ತರಹನಾ?
ವಕ್ರೋಕ್ತಿ ಅಂದ್ರೆ ಚಮತ್ಕಾರಿಕವಾದ ನೇರವಲ್ಲದ ಅಭಿವ್ಯಕ್ತಿ. ಅದು ಒಂದು ರೀತಿ ಸೂಚಾರ್ಥವನ್ನೇ ಅವಲಂಬಿಸುತ್ತೆ. ಕೆಲವರು ಅದನ್ನ ಧ್ವನಿಯ ಒಂದು ಭಾಗ ಅಂತಲೂ ನೋಡ್ತಾರೆ. ಆದರೆ ಧ್ವನಿ ಸಿದ್ಧಾಂತದಷ್ಟು ಅದು ವ್ಯಾಪಕವಾಗಿ ಬೆಳೀಲಿಲ್ಲ.
ಸರಿ. ಇನ್ನು ಆರನೇ ಮತ್ತು ಕೊನೆಯ ಸಿದ್ಧಾಂತ ಕ್ಷೇಮೇಂದ್ರರ ಔಚಿತ್ಯ ಸಿದ್ಧಾಂತ.
ಹೌದು, ಕ್ಷೇಮೇಂದ್ರರ ಔಚಿತ್ಯ ವಿಚಾರ ಚರ್ಚಾ ಅನ್ನೋ ಗ್ರಂಥ.
ಔಚಿತ್ಯಂ ರಸಸಿದ್ಧಸ್ಯ ಸ್ಥಿರಂ ಕಾವ್ಯಸ್ಯ ಜೀವಿತಂ ಅಂದ್ರು. ಔಚಿತ್ಯ ಅಂದ್ರೆ ಏನು? ಇದೇನಾ ಕಾವ್ಯದ ಆತ್ಮ?
ಔಚಿತ್ಯ ಅಂದರೆ ಸೂಕ್ತತೆ, ಹೊಂದಾಣಿಕೆ, ಪ್ರಾಪರ್ನೆಸ್, ಕಾಂಟೆಕ್ಸ್ಟ್ಗೆ ಸರಿಹೊಂದುವುದು.
ಹೇಗೆ?
ಕ್ಷೇಮೇಂದ್ರರ ಪ್ರಕಾರ ಕಾವ್ಯದಲ್ಲಿರೋ ಪ್ರತಿಯೊಂದು ಅಂಶ, ಪದ, ವಾಕ್ಯ, ಅರ್ಥ, ಅಲಂಕಾರ, ಗುಣ, ರೀತಿ, ಪಾತ್ರ, ಸನ್ನಿವೇಶ, ಅದು ಕೊನೆಗೆ ತಲುಪಿಸಬೇಕಾದ ರಸ ಎಲ್ಲವೂ ಒಂದಕ್ಕೊಂದು ಹೊಂದಿಕೊಂಡಿರಬೇಕು.
ಹ್ಮ್.
ಮುಖ್ಯವಾಗಿ ಕಾವ್ಯದ ಒಟ್ಟಾರೆ ಆಶಯಕ್ಕೆ, ಪ್ರಧಾನವಾದ ರಸಕ್ಕೆ ಎಲ್ಲವೂ ಸೂಕ್ತವಾಗಿ ಪೂರಕವಾಗಿರಬೇಕು. ಅದೇ ಔಚಿತ್ಯ.
ಒಂದು ಉದಾಹರಣೆ ಕೊಡಿ.
ಈಗ ಶೃಂಗಾರ ರಸದ ಸನ್ನಿವೇಶ ನಡೀತಿದೆ ಅಂದ್ರೆ ಅಲ್ಲಿ ಕರ್ಕಶವಾದ ಕಠಿಣವಾದ ಪದಗಳನ್ನು ಬಳಸಿದ್ರೆ ಅದು ಪದ ಔಚಿತ್ಯಕ್ಕೆ ವಿರುದ್ಧ.
ಹೌದು, ಸರಿ ಹೋಗಲ್ಲ.
ಹಾಗೆ ವೀರರಸದ ಪಾತ್ರವನ್ನ ಹೇಡಿ ಹಾಗೆ ಚಿತ್ರಿಸಿದ್ರೆ ಅದು ಪಾತ್ರ ಔಚಿತ್ಯಕ್ಕೆ ಧಕ್ಕೆ. ಹೀಗೆ ಔಚಿತ್ಯ ಇಲ್ದಿದ್ರೆ ಏನಾಗುತ್ತೆ? ರಸಭಂಗ ಆಗುತ್ತೆ.
ರಸ ಕೆಡುತ್ತೆ.
ಹೌದು. ಕ್ಷೇಮೇಂದ್ರರು ಪದ, ವಾಕ್ಯ, ಪ್ರಬಂಧಾರ್ಥ, ಗುಣ, ಅಲಂಕಾರ, ರಸ, ಕ್ರಿಯಾ, ಕಾರಕ, ಲಿಂಗ, ವಚನ, ದೇಶ, ಕಾಲ, ಪಾತ್ರ ಹೀಗೆ ಸುಮಾರು 27 ತರಹದ ಔಚಿತ್ಯಗಳನ್ನ ಪಟ್ಟಿ ಮಾಡಿದ್ದಾರೆ.
ಅಬ್ಬಾ!
ಆನಂದವರ್ಧನರು ಹೇಳಿದ್ರು, ಅನೌಚಿತ್ಯಾದೃತೆ ನಾನ್ಯದ್ ರಸಭಂಗಸ್ಯ ಕಾರಣಂ, ಅಂದ್ರೆ ಅನೌಚಿತ್ಯ ಬಿಟ್ಟು ರಸಭಂಗಕ್ಕೆ ಬೇರೆ ಕಾರಣನೇ ಇಲ್ಲ ಅಂತ.
ಹಾಗಾದ್ರೆ ಔಚಿತ್ಯವೇ ಆತ್ಮನ?
ಅದನ್ನ ಆರನೇ ಆತ್ಮ ಅಂತ ಪರಿಗಣಿಸೋದಕ್ಕಿಂತ ಅದೊಂದು ಎಲ್ಲವನ್ನೂ ನಿಯಂತ್ರಿಸುವ ತತ್ವ ಅಂತ ತಿಳಿಯೋದು ಹೆಚ್ಚು ಸೂಕ್ತ ಅನ್ಸುತ್ತೆ.
ಅಂದ್ರೆ?
ಅಂದ್ರೆ ರಸ, ಅಲಂಕಾರ, ರೀತಿ, ಧ್ವನಿ ಈ ಎಲ್ಲ ಸಿದ್ಧಾಂತಗಳು ಹೇಳೋ ಅಂಶಗಳನ್ನ ಸರಿಯಾಗಿ, ಸೂಕ್ತವಾಗಿ, ಬ್ಯಾಲೆನ್ಸ್ಡ್ ಆಗಿ ಬೆಸೆಯುವ ಒಂದು ಹಾರ್ಮೋನಿ ತರುವ ಪ್ರಿನ್ಸಿಪಲ್ ಅದು.
ಓ, ಓಕೆ. ಎಲ್ಲದಕ್ಕೂ ಇದು ಬೇಕು.
ಹೌದು, ಇದು ಕಾವ್ಯಕ್ಕೆ ಒಂದು ಸಮಗ್ರತೆಯನ್ನ, ಪರಿಣಾಮಕಾರಿತ್ವವನ್ನ ತಂದುಕೊಡುತ್ತೆ.
ಹಾಗಾದ್ರೆ ಈ ಎಲ್ಲಾ ಚರ್ಚೆಯಿಂದ ನಮಗೆ ಏನ್ ಗೊತ್ತಾಯ್ತು? ಕಾವ್ಯದ ಆತ್ಮ ಯಾವುದು ಕೊನೆಗೆ? ರಸಾನ, ಅಲಂಕಾರಾನ, ರೀತಿನ, ಧ್ವನಿನ, ವಕ್ರೋಕ್ತಿನ ಅಥವಾ ಔಚಿತ್ಯಾನ?
ನೋಡಿ, ಪ್ರತಿಯೊಂದು ಸಿದ್ಧಾಂತನೂ ಕಾವ್ಯದ ಒಂದೊಂದು ಮುಖ್ಯವಾದ ಆಯಾಮವನ್ನ ಎತ್ತಿ ಹಿಡಿದಿದೆ. ಅಲಂಕಾರ, ರೀತಿ ಹೊರಗಿನ ಸೌಂದರ್ಯ, ಶೈಲಿಗೆ ಒತ್ತುಕೊಟ್ರೆ, ರಸ ಅನ್ನೋದು ಅದು ಉಂಟುಮಾಡುವ ಭಾವನಾತ್ಮಕ ಅನುಭವಕ್ಕೆ ಫೋಕಸ್ ಮಾಡ್ತು. ಧ್ವನಿ ಸಿದ್ಧಾಂತ ಆ ಅನುಭವ ಹೇಗೆ ಸೂಚ್ಯವಾಗಿ, ಆಳವಾಗಿ ನಮಗೆ ತಲುಪುತ್ತೆ ಅಂತ ವಿವರಿಸ್ತು. ಔಚಿತ್ಯ ಇವೆಲ್ಲವೂ ಹೇಗೆ ಸರಿಯಾದ ಪ್ರಮಾಣದಲ್ಲಿ ಸೂಕ್ತವಾಗಿ ಬೆರೆತಿರಬೇಕು ಅಂತ ಹೇಳ್ತು.
ಹಾಗಾಗಿ ಒಂದೇ ಉತ್ತರ ಇಲ್ಲ.
ಬಹುಶಃ ಕಾವ್ಯದ ಆತ್ಮ ಅನ್ನೋದು ಒಂದೇ ವಸ್ತು ಅಲ್ಲವೇನೋ. ಅದು ಈ ಎಲ್ಲ ಅಂಶಗಳ ಭಾವ, ರಸ, ಅಭಿವ್ಯಕ್ತಿಯ ಸೌಂದರ್ಯ, ಅಲಂಕಾರ, ರೀತಿ, ಅದರೊಳಗಿನ ಸೂಚ್ಯ ಅರ್ಥ, ಧ್ವನಿ ಮತ್ತು ಇವೆಲ್ಲದರ ಸೂಕ್ತವಾದ ಸಂಯೋಜನೆ, ಔಚಿತ್ಯ, ಇವುಗಳ ಒಂದು ಕಾಂಪ್ಲೆಕ್ಸ್ ಆದ ಆರ್ಗ್ಯಾನಿಕ್ ಆದ ಮಿಶ್ರಣ ಇರಬಹುದು.
ಹೌದು, ಒಂಥರ ಎಲ್ಲವೂ ಸೇರಿ ಆಗುವ ಮ್ಯಾಜಿಕ್.
ಖಂಡಿತ.
ಕಾಲಕ್ರಮೇಣ ನೋಡಿ, ಗಮನವು ಹೊರಗಿನ ಲಕ್ಷಣಗಳಿಂದ ಒಳಗಿನ ಅನುಭವಕ್ಕೆ ಮತ್ತು ಆ ಅನುಭವ ಎಷ್ಟು ಪರಿಣಾಮಕಾರಿಯಾಗಿ ಹಾರ್ಮೋನಿಯಸ್ ಆಗಿ ಕಮ್ಯುನಿಕೇಟ್ ಆಗುತ್ತೆ ಅನ್ನೋದರ ಕಡೆಗೆ ಸಾಗಿದೆ ಅಂತ ಹೇಳ್ಬೋದು.
ಈ ಪ್ರಾಚೀನ ಭಾರತೀಯ ಚಿಂತಕರ ಚೌಕಟ್ಟುಗಳನ್ನ ಇಟ್ಕೊಂಡು ನಾವು ಇವತ್ತಿನ ಕನ್ನಡ ಕಾವ್ಯವನ್ನ, ಸಾಹಿತ್ಯವನ್ನ, ಯಾಕೆ ಸಿನಿಮಾಗಳನ್ನೇ ನೋಡಿದ್ರೂ ನಮ್ಮ ಗ್ರಹಿಕೆ ಖಂಡಿತ ಬದಲಾಗಬಹುದಲ್ವಾ?
ಖಂಡಿತವಾಗಿಯೂ.
ಒಂದು ಕವಿತೆಯಲ್ಲಿ ಬರೀ ಅರ್ಥ ಏನು ಅಂತ ಹುಡುಕೋ ಬದ್ಲು ಅದು ಯಾವ ರಸವನ್ನ ಹೊಮ್ಮಸ್ತಾ ಇದೆ, ಎಷ್ಟು ಔಚಿತ್ಯದಿಂದ ಕೂಡಿದೆ ಅಂತ ಯೋಚಿಸಿದ್ರೆ ನಮ್ಮ ಆಸ್ವಾದನೆಯೇ ಬೇರೆ ತರಹ ಆಗ್ಬಹುದು.
ನಿಜ.
ಹಾಗಾದ್ರೆ ಅಂತಿಮವಾಗಿ ಕಾವ್ಯದ ನಿಜವಾದ ಜಾದೂ ಇರೋದು ಅದರ ಯಾವುದೋ ಒಂದು ಭಾಗದಲ್ಲಲ್ಲ, ಬದಲಿಗೆ ಈ ಎಲ್ಲ ಅಂಶಗಳು ಒಟ್ಟಿಗೆ ಸೇರಿ ನಮ್ಮ ಮನಸ್ಸಲ್ಲಿ ಸೃಷ್ಟಿಸುವ ಆ ವಿಶೇಷವಾದ, ಆ ರಮಣೀಯವಾದ ಅನುಭವದಲ್ಲಿಯೇ ಇರಬಹುದೇ?
ಚೆನ್ನಾಗಿ ಹೇಳಿದ್ರಿ.
ಈ ಪ್ರಶ್ನೆಯೊಂದಿಗೆ ನಮ್ಮ ಇವತ್ತಿನ ಈ ಆಳವಾದ ಚರ್ಚೆಯನ್ನ ಮುಗಿಸೋಣ. ಇದ್ರ ಬಗ್ಗೆ ಇನ್ನಷ್ಟು ಆಲೋಚನೆ ಮಾಡಕ್ಕೆ, ಹುಡುಕಾಟ ನಡೆಸಕ್ಕೆ ಇದು ಪ್ರೇರಣೆ ಕೊಡ್ಲಿ ಅಂತ ಆಶಿಸೋಣ. ಧನ್ಯವಾದಗಳು.
ಧನ್ಯವಾದಗಳು.